ನಾಗೇಂದ್ರಣ್ಣನವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ರಾಹುಲ್ ಗಾಂಧಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ.
ತಾವೆಲ್ಲರೂ ಕೂಡ ಈ ಬಾರಿ ಬರೋ ತಿಂಗಳು ನಡೆಯುವಂತ 7ನೇ ತಾರೀಕು ಚುನಾವಣೆಯಲ್ಲಿ ತಮ್ಮೆಲ್ಲರ ಮತಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಬೇಕು. ನಮ್ಮ ತುಕಾರಾಮ್ ಅವ್ರನ್ನ ಅತ್ಯಂತ ಹೆಚ್ಚಿನ ಬಹುಮತದಿಂದ ಗೆಲ್ಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಕೇಳೋಕ್ ಕೂಡ ಒಂದು ಅರ್ಥ ಇದೆ. ಇವತ್ತು ಕಾಂಗ್ರೆಸ್ ಪಾರ್ಟಿ ಕಳೆದ 2023 ನನ್ನ ಚುನಾವಣೆಯಲ್ಲಿ, ಅಸೆಂಬ್ಲಿ ಚುನಾವಣೆಯಲ್ಲಿ ಕೂಡ ತಾವೆಲ್ಲರೂ ಕೂಡ ಗ್ರಾಮದ ಸರ್ವ ಹಿರಿಯ ಕಿರಿಯ ಮುಖಂಡರು, ಅಕ್ಕ ತಂಗಿಯರು, ತಾಯಂದ್ರು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ಟರೆ ಒಳ್ಳೇದಾಗ್ತದೆ ಅಂತೇಳಿ ತಿಳಿದು ತಮ್ಮೆಲ್ಲರ ಮತಗಳನ್ನ ಕೊಟ್ಟು ತಮ್ಮ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾಗಿ ಬಂದಿದ್ದೀನಿ. ಇದನ್ನು ಯಾವತ್ತೂ ಕೂಡ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಬೇವನಹಳ್ಳಿ ಗ್ರಾಮದಲ್ಲಿ ಕೂಡ ಅತ್ಯಂತ ಹೆಚ್ಚಿನ ಬಹುಮತಗಳನ್ನ ಕೊಟ್ಟು ನನ್ನ ಗೆಲ್ಸ್ ಕಳಿಸಿದ್ರಿ. ಅದೊಂದೇ ಅಲ್ಲ, ಅದಾದ್ಮೇಲೆ ಘನ ಸರ್ಕಾರದ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮತ್ತು DK Shivakumar ಸಾಹೇಬ್ರ ಒಂದು ಸರ್ಕಾರದಲ್ಲಿ ಒಂದು ಮಂತ್ರಿಯಾಗಿ ಕೂಡ ನನ್ನ ಕೆಲಸ ಮಾಡ್ಲಿಕ್ಕೆ ಈ ಬೇವನಹಳ್ಳಿ ಗ್ರಾಮ ಬಹಳ ಬಹುಮುಖ್ಯ ಪಾತ್ರ ವಹಿಸಿದೆ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಇವತ್ತು ಇಂತೆಲ್ಲ ಮಾಡಿದಂಥ ಪಕ್ಷಕ್ಕೆ ಇವತ್ತು ತಮಗೂ ಕೂಡ ಚುನಾವಣೆ ಸಂದರ್ಭದಲ್ಲಿ ಬಹಳಷ್ಟು ಆಶ್ವಾಸನೆಗಳು ಕೊಟ್ಟಿದ್ವಿ. ನಾವು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ. ಇವತ್ತು 5 ಗ್ಯಾರಂಟಿಗಳು ಕೂಡ ತಮ್ಮ ಮನೆ ಬಾಗಿಲಿಗೆ ಬಂದು ಮುಟ್ಟಿದವಂತೇಳಿ ನಾನು ಎದೆ ತಟ್ಕೊಂಡು ಹೇಳ್ತಾ ಇದ್ದೀನಿ ತಾಯಿ. ಇವತ್ತು ಗೊತ್ತಾ ನಮ್ಮ ತಮ್ಮ ಕೂಡ ಅದರಲ್ಲಿ ಮುಖ್ಯವಾಗಿ ಹೆಣ್ಮಕ್ಳಿಗೆ, ಗಂಡ್ಮಕ್ಳಿಗಿಂತ ಜಾಸ್ತಿಯಾಗಿ ಹೆಣ್ಮಕ್ಳಿಗೆ ಬಹಳ ಕಾಂಗ್ರೆಸ್ ಪಾರ್ಟಿ ಅನುಕೂಲ ಮಾಡಿಕೊಟ್ಟೈತೆ. ಮಾಡಿಕೊಟ್ಟೈತಲ್ಲಮ್ಮ? ಏನ್ ಕೊಟ್ಟೈತೆ ಹೇಳಮ್ಮ? 2000 ರೂಪಾಯಿ ತಿಂಗ್ಳಿಗೆ ಕೊಟ್ಟೈತಲ್ಲಮ್ಮ? ಏನಮ್ಮ 2000 ರೂಪಾಯಿ ತಿಂಗ್ಳಿಗೆ ಕೊಡಕತ್ತೈತಮ್ಮ. ನೀವು ಮೊದ್ಲೆಲ್ಲ Ballariಗೆ ಹೋಗಿ ಬರ್ಬೇಕಂದ್ರೆ ಎಷ್ಟು ಚಾರ್ಜ್ ಆಗ್ತಿತ್ತಮ್ಮ? ಒಂದು 30ರಿಂದ 50 ರೂಪಾಯಿ ಆಗ್ತಿತ್ತಲ್ಲ. ಇವಾಗ ಸುಮ್ಮನೆ ಬಸ್ಸಿಗೆ ಹಿಂಗೆ ಕೈ ಮಾಡಿದ್ರೆ ನಿಮ್ಮನ್ನು ನೀವು ಹತ್ಸ್ಕೊಂಡು ಕರ್ನಾಟಕದಲ್ಲಿ ಎಲ್ಲಿ ಬಿಡ್ಬೇಕಾದ್ರೂ ಅಲ್ಲಿ ಬಿಡುವಂತ ಒಂದು ಪರಿಸ್ಥಿತಿ ಇವತ್ತು ಮಾಡಿದ್ದಾರೆ. ಅದಕ್ಕೆ ಕಾರಣ ಏನಂದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಅಂತ ಹೇಳಿಕೆ ನಾನು ಇಷ್ಟಪಡ್ತೀನಿ ತಾಯಂದ್ರೆ. ಇವತ್ತು ತಮಗೆಲ್ಲ ಕೂಡ ಒಳ್ಳೇದೇ ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ಭರವಸೆ ಕೊಟ್ಟಂತೆನೆ 5 ಗ್ಯಾರಂಟಿಗಳಲ್ಲಿ 5ಕ್ಕೆ 5 ಪೂರ್ಣ ಮಾಡಿದೆ. ಅದರಲ್ಲಿ ಒಂದು ಶಕ್ತಿ ಯೋಜನೆಯಲ್ಲಿ ತಮಗೆ ಫ್ರೀ ಬಸ್ ಆಗಿ ಹೋಗೋದು, ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಿಂಗಳಿಗೆ 2000 ಕೊಡೋದು, ಅದಾದ್ಮೇಲೆ ಗೃಹಜ್ಯೋತಿ ಬಹಳ ಜನಕ್ಕೆ ಈ ಕಕ್ಕಬೇನಹಳ್ಳಿ ಗ್ರಾಮದಿಂದ ಕೂಡ ಬಹಳ ಜನ ನನ್ನ ಹತ್ರ ಕೂಡ ಬರ್ತಾ ಇದ್ರು. ನಾನು ಶಾಸಕನಾಗಿದ್ದಾಗ ಇಲ್ಲಪ್ಪ ನಾವು ನಮ್ಮ ಮನೆಗೆ ಬೀಗರು ಬಂದಾರೆ, ಬೀಗರು ಬಂದ ಟೈಮಲ್ಲಿನೇ ಕರೆಂಟ್ ಕಟ್ ಮಾಡ್ಕೊಂಡು ಹೋಗ್ಬಿಟ್ಟಾರೆ ಅಂತೇಳಿ ಇಡೀ ಶಾಪ ಹಾಕ್ತಿದ್ರು. ಮೊನ್ನೆ ಮಕ್ಳು ಕಟ್ ಮಾಡ್ಕೊಂಡು ಹೋಗ್ಯಾರಪ್ಪ, ನಮ್ಮ ಬೀಗರಿಗೆ ಫ್ಯಾನ್ ಇಲ್ಲ, ಲೈಟ್ ಇಲ್ಲ ಅಂತೇಳಿ. ಅಂತ ಪರಿಸ್ಥಿತಿ ಇವತ್ತಿಲ್ಲಮ್ಮ. ಅಂಥದನ್ನೆಲ್ಲ ಕಂಡು ಬಡವರಿಗೆ ಯಾರಿಗೂ ಕೂಡ ತೊಂದರೆ ಆಗ್ಬಾರ್ದು ಅಂತೇಳಿ ಇವತ್ತು ಸರ್ಕಾರನೇ ಇವತ್ತು 200 ಯೂನಿಟ್ ಫ್ರೀ ಕೊಡುವಂಥದ್ದನ್ನ ಆ ಯೋಜನೆ ಕೂಡ ಕಾಂಗ್ರೆಸ್ ಪಾರ್ಟಿ ಮಾಡಿದೆ ಅಂತೇಳಿ ನಾನು ಎದೆ ತಟ್ಕೊಂಡು ಹೇಳ್ತಾ ಇದ್ದೀನಿ ನಮ್ಮ ತಾಯಿ. ಇವತ್ತು ನಮ್ಮ ಮನೆಗಳಿಗೆ ನೋಡಿರ್ಬೋದು, ಇವತ್ತು 200 ಯೂನಿಟ್ ವರೆಗೆ ಕರೆಂಟ್ ಬಿಲ್ಲೇ ಬರಲ್ಲ, ಕರೆಂಟ್ ಬಿಲ್ 0 ಬರ್ತಾ ಇದೆ ಅಮ್ಮ. ಅದನ್ನ ನಾವು ಚುನಾವಣೆ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟಿದ್ವಿ, ಅದನ್ನು ಕೂಡ ಇವತ್ತು ಕಾಂಗ್ರೆಸ್ ಪಾರ್ಟಿ ಮಾಡಿದೆ ಅಮ್ಮ. ಅದರ ಜೊತೆಗೆ ಇವತ್ತು ನಾವು ತಿಂಗಳಿಗೆ ಪ್ರತಿ ತಲಾ ಒಬ್ಬರಿಗೆ 10 ಕೆಜಿ ಅಕ್ಕಿ ಕೊಡುವಂಥದ್ದನ್ನು ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇವತ್ತು ಕೇಂದ್ರ ಸರ್ಕಾರದವರು 10 ಕೆಜಿ ಕೊಡು ಅಂದ್ರೆ 5 ಕೆಜಿ ಮಾತ್ರ ಕೊಟ್ಟು ದುಡ್ಡು ಕಟ್ಟಿಸ್ಕೊಂಡು ಕೊಡ್ತಾ ಇದ್ದಾರೆ. ಇನ್ನ 5 ಕೆಜಿಗೆ ನಾವು ಕೊಡಂದ್ರೆ ಅವ್ರಿಗೆ ದುಡ್ಡು ಕೊಡ್ತೀವಿ ಅಂದ್ರೆ ಕೂಡ ಕೊಡ್ಲಿಲ್ಲ. ಆದ್ರೆ ನಾವು ಕೊಟ್ಟ ಮಾತಂತೆ ಮಾತು ತಪ್ಪಾರ್ದಂತೇಳಿ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಮತ್ತು DK Shivakumar ಸಾಹೇಬ್ರ ಸರ್ಕಾರ ಇನ್ನ 5 ಕೆಜಿಗೆ ಅಕ್ಕಿಗೆ ಕೇಂದ್ರಕ್ಕೆ ದುಡ್ಡು ಕೊಡೋ ಬದಲು ನಮ್ಮ ಬಡವರೇ ತಿನ್ಬೇಕಂತೇಳಿ ಅವರೇ ಒಳ್ಳೆ ಅಕ್ಕಿ ತತ್ಕೊಂಡು ತಿನ್ಬೇಕಂತೇಳಿ ಆ 5 ಕೆಜಿ ಅಕ್ಕಿ ಕೂಡ ತಮ್ಮ ಮನೆಗೆ ಬರುವಂತದ್ದು ಇವತ್ತಾಗಿತ್ತ ಇದೆ. ಬಂದೈತಲ್ಲಮ್ಮ, 5 ಕೆಜಿ ಅಕ್ಕಿ ಕೂಡ ತಮ್ಮ ಮನೆಗೆ ಬರ್ತಾ ಇದ್ದಾವೆ. 5 ಕೆಜಿ ದುಡ್ಡು ಬರ್ತಾ ಇದೆ, 5 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ಕೂಡ ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದೆ. ಇಂಥದನ್ನು ಮಾಡಿ ನಮ್ಮ ಮನೆಯಲ್ಲಿ ಯುವಕರು, ನಮ್ಮ ಮನೆಯ ಮಗ, ಮನೆಯ ಅಳಿಯ, ಮನೆಯ ತಮ್ಮ ಯಾರಾದ್ರೂ ಕೂಡ ಇವತ್ತು ಮನೆಯಲ್ಲಿ ಉದ್ಯೋಗ ಸಿಗ್ಲಾರ್ದೇನೆ ಅವನು ಮನೆಯಲ್ಲಿ ಕುಂತ್ರೆ ಅವನು ಕನಿಷ್ಠ ಸುಮಾರು 2 ವರ್ಷಗಳ ಕಾಲ ಸರ್ಕಾರನೇ ಅವನು ತಿಂಗಳಿಗೆ 3,000 ಕೊಡುವಂಥದ್ದು ಯೋಜನೆ ಯುವನಿಧಿ ಯೋಜನೆಯಲ್ಲಿ ಮಾಡಿದೆ ಅಂತೇಳಿ ನಾವು ಹೆಗ್ಗಳಿಕೆಯಿಂದ ಹೇಳ್ಕೊಂತ ಇದ್ದಮ್ಮ. ಇದನ್ನೆಲ್ಲ ಕೂಡ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ ಮಾಡಿದೆ. ಅದಕ್ಕೆ ತಮ್ಮೆಲ್ಲರ ಮತಗಳನ್ನ ಕಾಂಗ್ರೆಸ್ ಪಾರ್ಟಿಗೆ ಕೊಡ್ಬೇಕಂತೇಳಿ ನಾನು ಹೇಳಕ್ಕೆ ಇವತ್ತು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಲಿಕ್ಕೆ ನಾನು ಬಂದಿಂತ. ಇವತ್ತು ತಮಗೆಲ್ಲ ಕೂಡ ಒಳ್ಳೇದು ಮಾಡಿದೆ. ಇವತ್ತು ಊಟ ಕೊಟ್ಟವ್ರಿಗೆ ನಾವು ಒಂದು ಓಟ್ ಕೊಡಕ್ಕಾಗಲ್ಲ ನಮ್ಮ.
ನಮಗೆ ಬಡವರಿಗೆ ಊಟ ಕೊಡ್ತಾ ಇದ್ದಾರೆ. ಆ ಬಡವರಿಗೆ ಊಟ ಕೊಟ್ಟವ್ರಿಗೆ ಒಂದು ಓಟ್ ಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ತಾಯಿ. ಇವತ್ತು ಇಂಥ 10 ಹಲವಾರು ಯೋಜನೆಗಳನ್ನ ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದೆ. ಇನ್ನೂ ಒಂದು ಮುಂದೆ ಸ್ಟೆಪ್ ಹೋಗ್ಬಿಟ್ಟು ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಪಾರ್ಟಿ ಏನಾದರೂ ಅಧಿಕಾರಕ್ಕೆ ಬಂದ್ರೆ ಇವತ್ತು ಏನು ಒಂದು ಮನೆಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಫ್ರೀ ಆಗಿ ಕೊಡುವಂತದ್ದೊಂದು ವ್ಯವಸ್ಥೆ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದ ಕೂಡಲೇ ಮಾಡ್ತೇನೆ ಅಂತ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ನಿಮ್ಗೆ 2000 ಬಂದಿದ್ದಕ್ಕೆ ಎಷ್ಟು ಖುಷಿಯಾಗಿದ್ದೀರಿ. ಇವತ್ತು ಆ 2000ಕ್ಕೆ ಒಂದು ತಿಂಗಳಿಗೆ 8,500 ರೂಪಾಯಿ ನಿಮ್ಮ ಮನೆಗೆ ಹಾಕ್ತಾರಮ್ಮ. ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಪಾರ್ಟಿ ಏನಾದರೂ ಬಂದ್ರೆ, ಇವತ್ತು ರಾಜ್ಯ ಸರ್ಕಾರದಲ್ಲಿ ಯಾವ ರೀತಿ ಕಾಂಗ್ರೆಸ್ ಪಾರ್ಟಿ ಬಂದಿದೆನೋ ಆ ರೀತಿ ಏನಾದರೂ ಬಂದ್ರೆ ಕೇಂದ್ರದಿಂದ ನಿಮ್ಗೆ 8,500 ರೂಪಾಯಿ ಒಂದು ತಿಂಗಳಿಗೆ ಕೊಡ್ತಾರೆ. 2,000 ರೂಪಾಯಿ ಕರ್ನಾಟಕದ್ದು, ರಾಜ್ಯ ಸರ್ಕಾರದ್ದು ಇವತ್ತು ಬರೋದು 2,000, ಅದ್ರ ಜೊತೆಗೆ 8,500, ಪೂರ್ಣ ಪ್ರಮಾಣದಲ್ಲಿ 10,500 ನಿಮ್ಮ ಮನೆಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಬರ್ತದೆ ಅಂತ ಹೇಳಿ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ ತಾಯಿ. ಅಂದ್ರೆ ಇವತ್ತು ಅದನ್ನೇ ಈ ಗ್ಯಾರಂಟಿ ಮೂಲಕ ಕಳೆದ ಬಾರಿ ಗ್ಯಾರಂಟಿಯಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಯಾವ ರೀತಿ ಸೈನ್ ಮಾಡಿದ್ರು ಅದೇ ರೀತಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧೀಜಿಯವರು ಒಂದು ಸೈನ್ ಮಾಡಿ ಪತ್ರ ಕಳಿಸಿದ್ದಾರೆ. ನಮ್ಮ ಹೆಣ್ಮಕ್ಳಿಗೆ ಹೇಳ್ರಿ, ನಮ್ಮ ತಾಯಂದ್ರಿಗೆ ಹೇಳ್ರಿ, ನಮ್ಮ ಬಡ ಜನರಿಗೆ ಹೇಳ್ರಿ, ಒಂದು ವರ್ಷಕ್ಕೆ 10,000 ಅಂದ್ರೆ ಒಂದು ತಿಂಗಳಿಗೆ 8,500 ರೂಪಾಯಿ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಬಂದ್ರೆ ಮಾಡ್ತದೆ ಅಂತೇಳಿ. ಈ ಅವಕಾಶವನ್ನ ತಾವು ಯಾರು ಕೂಡ ಬಿಟ್ಟು ಕೊಡಬಾರ್ದಮ್ಮ. ಇವತ್ತು ಏನಾದ್ರು ತಮ್ಮೆಲ್ಲರ ಇವತ್ತು ಗಂಡ್ಮಕ್ಳು ಕೂಡ ಅನೇಕ ತೊಂದರೆಗಳಿರ್ತವೆ. ಬಹಳ ಜನ ಆತ್ಮಹತ್ಯೆ ಮಾಡ್ಕೊಂತಾರೆ, ಬಹಳ ಜನ ಕೆಲಸ ಇಲ್ದೇನೆ ಉದ್ಯೋಗ ಇಲ್ದೇನೆ ಆತ್ಮಹತ್ಯೆ ಮಾಡ್ಕೊಂಡವ್ರಿದ್ದಾರೆ. ಉದ್ಯೋಗ ಇಲ್ದೇನೆ ತಾವು ಮನೆಯಲ್ಲಿ ನಮ್ಮ ಹೆಣ್ಮಕ್ಳನ್ನ ಯಾವ ರೀತಿ ಪೋಷಣೆ ಮಾಡ್ಬೇಕಂತೇಳಿ ಬಹಳಷ್ಟು ಜನ ಇವತ್ತು ತೊಂದರೆಗೊಳಗಾಗಿದ್ದಾರೆ. ಅಂತವ್ರು ಯಾರು ಕೂಡ ತೊಂದರೆಗೊಳಗಾಗಬಾರ್ದು ಅಂತೇಳಿ ಇವತ್ತು ನಮ್ಮ ತಾಯಂದಿರಿಗೆ ಮುಖ್ಯವಾಗಿ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಾರ್ಟಿ ಯಾವತ್ತೂ ಕೂಡ ಹೆಣ್ಮಕ್ಳ ಪಾರ್ಟಿಯಾಗಿ ಇವತ್ತಿದೆ. ಯಾಕಂದ್ರೆ ಅವ್ರನ್ನ ಸಶಕ್ತರಾಗಿ ಮಾಡಬೇಕು. ಇವತ್ತು ಅವ್ರಿಗೆ ದುಡ್ಡು ಕೊಟ್ರೆ ಆ ದುಡ್ಡು ಕರೆಕ್ಟಾಗಿ ಅವ್ರ ಕುಟುಂಬಕ್ಕೆ ಸೇರುತ್ತೆ ಅಂತೇಳಿ ವಿಶ್ವಾಸದಿಂದ ಇವತ್ತು ಕಾಂಗ್ರೆಸ್ ಪಾರ್ಟಿ ಇವತ್ತು ಮಹಿಳೆಯರನ್ನ ಜಾಗೃತರಾಗಿ ಮಾಡಬೇಕು, ಮಹಿಳೆಯರನ್ನ ಶಕ್ತಿವಂತರಾಗಿ ಮಾಡ್ಬೇಕಂತೇಳಿ ಇವತ್ತು ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡುವಂಥದ್ದನ್ನ ಮಾಡ್ತಾ ಇದೆ ಅಂತೇಳಿ ಹೇಳಿಕ್ಕೆ ಇಷ್ಟ ಆಗುತ್ತೆ. ಅದಕ್ಕೆ ತಾವೆಲ್ಲರೂ ಕೂಡ ಈ ಬಾರಿ ಚುನಾವಣೆಯಲ್ಲಿ ಮಾತ್ರ ಕೇಂದ್ರ ಸರ್ಕಾರದಲ್ಲಿ ಬರಬೇಕು. ಇವತ್ತು ಅದರ ಜೊತೆಗೆ ರೈತರು ತಗೊಂಡಿರಂತ ಸಾಲವನ್ನ ಸುಮಾರು ಎಲ್ಲಾ ರೈತರ ನ್ಯಾಯ ಅಂತೇಳಿ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಬಂದ್ರೆ, ಇವತ್ತು ಕೇಂದ್ರದಲ್ಲಿ ಏನಾದ್ರು ಬಂದ್ರೆ ನಮ್ಮ ರೈತರು ಎಲ್ಲೆಲ್ಲಿ ತಗೊಂಡಿದ್ರು ಅವೆಲ್ಲ ಸಾಲಗಳನ್ನ ಮನ್ನಾ ಮಾಡ್ತಾರೆ ಅಂತ ಹೇಳಿ ಕೂಡ ನಾನು ವಿಶ್ವಾಸದಿಂದ ಇವತ್ತು ಹೇಳ್ತಾ ಇದ್ದೀನಿ. ಇಂಥ ಒಂದು ಯೋಜನೆಗಳನ್ನ ಬಡವರ ಪರವಾಗಿ, ಇವತ್ತು ಯುವಕರ ಪರವಾಗಿ, ಮುಖ್ಯವಾಗಿ ಹೆಣ್ಮಕ್ಳ ಪರವಾಗಿ, ದೀನ ದಲಿತರ ಪರವಾಗಿ ಇವತ್ತು ಕೆಲಸ ಮಾಡೋಂಥದ್ದು ಯಾವ್ದಾದ್ರು ಒಂದು ಪಕ್ಷ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ ತಾಯಿ. ಅದಕ್ಕೆ ತಾವೆಲ್ಲರೂ ಕೂಡ ಇವತ್ತು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಬಹಳ ಬಹಳ ರಾಜಕೀಯ ಪಕ್ಷಗಳನ್ನು ನೋಡಿದೀವಿ.